ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಾರದಾ ಅಂತ. ನಾನು ಹೊಸದಾಗಿ YouTube ಚಾನಲ್ ಓಪನ್ ಮಾಡಿದ್ದೀನಿ. ನನ್ನ YouTube ಚಾನಲ್ ಹೆಸರು ಬಂದುಬಿಟ್ಟು Sharada V S Kannada vlogs ಅಂತ ಇರುತ್ತೆ. ಎಲ್ಲ ಯೂಟ್ಯೂಬರ್ಸ್ಗೂ ನೀವು ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. ಹಾಗೆ ಅವ್ರದ್ರಲ್ಲೆಲ್ಲ ಅವ್ರದ್ರಲ್ಲಿ ಒಬ್ಬಳು ನಾನು ಅಂದ್ಕೊಂಡು ನನಗೂ ಸಪೋರ್ಟ್ ಮಾಡಿ. ನಾನು YouTube ಓಪನ್ ಮಾಡೋಕ್ಕೆ ನಾನು ಹ್ಯಾಂಡಿಕ್ಯಾಫ್ಟು, ಒಬ್ಬರ ಹತ್ರ ಡಿಪೆಂಡ್ ಆಗದೆ ನನ್ನ ಲೈಫ್ನ ನಾನೇ ಲೀಡ್ ಮಾಡ್ಕೋಬೇಕಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ತುಂಬ ಯೋಚನೆ ಮಾಡಿ ನಾನೇನು ಬೇರೆ ಕೆಲಸ ಮಾಡೋಕ್ಕೆ ನನಗೆ ಬರಲ್ಲ, ಹೊಲ್ದಲ್ಲಿ ಕೆಲಸ ಮಾಡೋಕ್ಕೆ ಬರಲ್ಲ, ಬೇರೆ ಕಡೆಯೂ ನನಗೆ ಹೋಗೋಕ್ಕೂ ಆಗ್ತಾಯಿಲ್ಲ. ಹಾಗಾಗಿ ಈ ಆಪ್ಷನ್ ನನಗೆ ಬೆಸ್ಟ್ ಅನ್ನಿಸ್ತು. ನೋಡೋಣ, ಇದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇದನ್ನು ಚೂಸ್ ಮಾಡಿದ್ದೀನಿ. ಹಾಗಾಗಿ ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನಾನು ನಿಮ್ಮ ಸಹಾಯದಿಂದ ಸ್ವಲ್ಪ ಮುಂದೆ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಾವಿರೋ ಪ್ಲೇಸ್ ಬಂದುಬಿಟ್ಟು ಈಗ ಚಿತ್ರದುರ್ಗ ಡಿಸ್ಟಿಕ್ಕು, ಚಳ್ಳಕೆರೆ ತಾಲೂಕು, ಒಂದು ಹಳ್ಳಿ, ಹಳ್ಳಿಯಲ್ಲಿದ್ದೀನಿ ನಾನು. ಹೌಸ್ ವೈಫ್ ಆಗಿದ್ದೀವಿ. ಫಸ್ಟ್ ಟೈಮು ಕ್ಯಾಮ್ರಾ ಮುಂದೆ ಮಾತಾಡ್ತಿರೋದು ಸ್ವಲ್ಪ ಭಯ ಅನಿಸುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಾನ ಮಿಸ್ಟೇಕ್ ಆದರೆ ಸ್ವಲ್ಪ ಇದು ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ನನ್ನ YouTube ಚಾನಲಲ್ಲಿ ನನ್ನ ಡೈಲಿ ರೊಟೀನ್ ಇರುತ್ತೆ, ಮತ್ತು ಕುಕ್ಕಿಂಗು ಇರುತ್ತೆ, ಮತ್ತು ಸ್ವಲ್ಪ ಮೋಟಿವೇಶನಲ್ ವೀಡಿಯೋನೂ ಇರುತ್ತೆ. ನಮ್ಮಂಥವ್ರು ಭಾಳ ಜನ ನೋಡ್ತಾ ಇರ್ತಾರೆ. ಹಾಗಾಗಿ ಅವರು ಮೋಟಿವೇಶನ್ ಆಗಲಿ ಅಂತಂದು ನಾನು ಸ್ವಲ್ಪ ವೀಡಿಯೋಸ್ ಮಾಡ್ತೀನಿ. ನಮ್ಮ ಸೈಡು ಯಾವ್ಯಾವ ಥರ ಕುಕ್ಕಿಂಗ್ ಮಾಡ್ತಿ ಮಾಡ್ತಾರೆ, ಯಾವ ಥರ ರೆಸಿಪಿ ಇರ್ತವೆ ಅಂತ ಎಲ್ಲ ತೋರಿಸ್ಕೊಡ್ತೀನಿ. ನನ್ನ ಮಾರ್ನಿಂಗ್ ರೊಟೀನು, ಈವ್ನಿಂಗ್ ರೊಟೀನು ಎಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನಾನು ಸ್ವಲ್ಪ ಚಿಕ್ಕದಾಗಿ ಕಿರಾಣಿ ಅಂಗಡಿ ಹಾಕ್ಕೊಂಡಿದ್ದೀನಿ ಈಗ ಸದ್ಯಕ್ಕೆ. ಅದರಲ್ಲಿ ತ ಅದರಲ್ಲಿ ಯಾವ ಥರ ಇದಾಗುತ್ತೆ ಅಂತಲೂ ನಿಮಗೆ ತೋ ಹೇಳ್ತೀನಿ. ಅದರಲ್ಲಿ ಇದು ಒಂದು ಇರಲಿ ಅಂತ ನಾನು ಈ ಈ ಚಾನಲ್ ಓಪನ್ ಮಾಡಿದ್ದೀನಿ. ನೀವೆಲ್ಲ ಸಪೋರ್ಟ್ ಮಾಡಬೇಕಂತ ನಾನು ಕೇಳ್ಕೊಳ್ತೀನಿ. ಹಾಗೆ ನನಗೆ ಒಬ್ಬ ಮೂರು ವರ್ಷದ ಮಗ ಇದ್ದಾನೆ. ಅವನ ಜೊತೆ ಹೇಗಿರ್ತೀನಿ, ಅವನು ಹೇಗಿದ್ದಾನೆ ಅಂತೇನೋ ಎಲ್ಲ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಹತ್ರ. ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಬೇಕಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ನಿಮ್ಮ ನಿಮ್ಮ ಸಪೋರ್ಟಿಂದ, ದೇವರ ಆಶೀರ್ವಾದದಿಂದ ನನಗೆ ಒಳ್ಳೆಯದಾದರೆ ಅಷ್ಟೇ ಸಾಕು. ನಾಳೆಯಿಂದ ಡೈಲಿ ರೊಟೀನ್ ಬರುತ್ತೆ. ನೀವು ಏನೇನು ಕಮೆಂಟ್ಸ್ ಮಾಡ್ತೀರಾ, ನಿಮಗೇನು ನನ್ನ ಹತ್ರ ಏನು ಕ್ವಶನ್ ಕೇಳಬೇಕು ಅನಿಸುತ್ತೆ ಆ ಕ್ವಶನ್ ಕೇಳ್ಬೋದು, ನಾನು ಆನ್ಸರ್ ಮಾಡ್ತೀನಿ. ನೀವು ಎಲ್ಲ ಸಪೋರ್ಟ್ ಮಾಡಬೇಕಂತ ನಾನು ಕೇಳ್ಕೊಳ್ತೀನಿ ಫ್ರೆಂಡ್ಸ್.